ಆಮೇಲೆ ಇನ್ನೊಂದು ಸಪ್ರೇಟಾಗಿ ಒಂದು.
ಲಾರಿ ಮಾಲೀಕರೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಜಲ್ಲಿದು ಪ್ರಾಬ್ಲಮ್ ಬಂದಾಗ ನಿಮಗೆ ನಾವು ರಾತ್ರಿ ನಿಮ್ಮ ಜೊತೆ ಇದ್ದಿದ್ದೀವಿ. ಕೋಲಾರಲ್ಲಿ ಆಗಲಿ, ದೇವನಹಳ್ಳಿ ಆಗಲಿ, ಅದೇ ಥರ ಯಶವಂತಪುರ ಕಡೆ, ಬಿಡದಿ ಕಡೆ, ಎಲ್ಲ ಕಡೆ, ಚಿಕ್ಕಬಳ್ಳಾಪುರ ಕಡೆ. ದಯವಿಟ್ಟು ಇವತ್ತು ಮಧ್ಯರಾತ್ರಿಯಿಂದ ಯಾರು ಬೆಂಗಳೂರು ಒಳಗಡೆ ಜಲ್ಲಿ, ಕಲ್ಲು, ಮರಳು, ಸ್ಯಾಂಡು ಹಾಕೊಂಡು ಬರಬೇಡಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕಳಕಳಿ ಮನವಿ ಮಾಡ್ಕೊಡ್ತೀನಿ. ಹೊಸೂರಿನವರು ರಿಕ್ವೆಸ್ಟ್ ಮಾಡಿದ್ವಿ, ಕರ್ನಾಟಕ ಕ್ರಷರ್ ಓನರ್ಸ್ನ ರಿಕ್ವೆಸ್ಟ್ ಮಾಡಿದ್ವಿ. ಇಲ್ಲಿ ಇವ್ರು ನಾಳೆಯಿಂದ ಯಾವುದೇ ಕಾರಣಕ್ಕೆ ಲೋಡ್ ಮಾಡಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೆ ಲೋಡ್ ಮಾಡೋ ಅಂತ ನಿಮ್ಮನ್ನು ಕಳಕಳಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಮೈನ್ಸ್ ಆ್ಯಂಡ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಬೇಕಾದಷ್ಟು ಕೆಲಸ ನಮ್ಮ Federation of Karnataka Lorry Owners and Agent Association ಮಾಡಿ ಕೊಟ್ಟಿರೋದೆಲ್ಲ ನಿಮಗೆ ನೆನಪಿರಬೇಕು. ಆದ್ದರಿಂದ ದಯವಿಟ್ಟು ನಿಮ್ಮದು ಸಪೋರ್ಟ್ ನಮಗೆ ಬೇಕಾಗುತ್ತೆ. ನಾನು ಹೇಳ್ದಂಗೆ ಇಲ್ಲಿಗಲ್ ಟೋಲ್ 18 ಜಾಗದಲ್ಲಿ ಕರ್ನಾಟಕ ಸರ್ಕಾರ 2 ವರ್ಷ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದೇ ಥರ ಏಕಾಏಕಿ 6 ತಿಂಗಳ ಒಳಗಡೆ 5 ರೂಪಾಯಿ 50 ಪೈಸಾ ಡೀಸೆಲ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಅದೇ ಥರ ಈ ಮೀಡಿಯಂ ಗೂಡ್ಸ್ ವೆಹಿಕಲ್ನ 5 ಗಂಟೆ ಮ್ಯಾಗ ಪ್ರವೇಶ ಮಾಡಬಾರ್ದು ಎಂಬ ಆರ್ಡರ್ ಮಾಡಿದ್ದಾರೆ. ಇದೆಲ್ಲ ಒಗ್ಗಟ್ಟಾಯ್ತು. ಅದಕ್ಕೆ ಮ್ಯಾಗ ಇನ್ನೊಂದು ಹೆಜ್ಜೆ, ಭಾರತ ದೇಶದಲ್ಲಿ 14 ಜಾಗದಲ್ಲಿ ಎಲ್ಲಿನೂ ಬಾರ್ಡರ್ ಚೆಕ್ ಪೋಸ್ಟ್ ಇಲ್ಲ. RTO check post ತೆಗೆದಾಗಿದೆ 2 ವರ್ಷದಲ್ಲಿ. ಈಗ ಆಂಧ್ರದಲ್ಲಿ ಕೂಡ ತೆಗೆದಾಗಿದೆ. ಅದೇ ಥರ ಮಹಾರಾಷ್ಟ್ರದಲ್ಲಿ ಚೀಫ್ ಮಿನಿಸ್ಟರ್ ಮಹಾರಾಷ್ಟ್ರ ಫಡ್ನವೀಸ್ ಅವರು ಅನೌನ್ಸ್ ಮಾಡಿದ್ದಾರೆ, ಏಪ್ರಿಲ್ 15ನೇ ತಾರೀಕು ತೆಗಿತೀನಿ ಅಂತ. ಯಾವ ನಿರ್ರಾಜ್ಯಗಳಲ್ಲಿ ಇಲ್ವೋ, ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಕೂಡಲೇ RTO check post ತೆಗಿಬೇಕು. Highest corruption RTO border check ಪೋಸ್ಟಲ್ಲಿ, ಅದು ತೆಗಿಬೇಕು. ಇದಾಗಿದ ತಕ್ಷಣ ಸೌತ್ ಝೋನಲ್ಲಿ ಎಲ್ಲ ಮನವಿ ಮಾಡಿದ್ವಿ, ತಮಿಳುನಾಡು ಗೌರ್ಮೆಂಟ್ಗೆ ಮಾಡಿದ್ವಿ, ಆಂಧ್ರ ಮಾಡಿದ್ವಿ, ಪಾಂಡಿಚೇರಿ ಮಾಡಿದ್ವಿ, ಕೇರಳ ಮಾಡಿದ್ವಿ. ಕೂಡಲೇ ಅವರು ಕೂಡ ಈ ಬಾರ್ಡರ್ ಚೆಕ್ ಪೋಸ್ಟ್ ತೆಗಿಬೇಕು ಅಂತ ಕಳಕಳಿ ಮನವಿ ಮಾಡ್ಕೊಡ್ತೀವಿ. ಅದರಿಂದಲೇ ಈ ಮುಷ್ಕರನ್ನು ಸ್ಟಾರ್ಟ್ ಮಾಡಿದ್ವಿ. ಸರ್ಕಾರ ನಮ್ಮನ್ನು ಕರೆದು ಮಾತುಕತೆ ನಡೆಸಿದ ತಕ್ಷಣ ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಫೆಡರೇಷನ್ ತಗೊಳ್ಳೋದು. ಧನ್ಯವಾದಗಳು. ಜೈ ಹಿಂದ್. ಅಪ್ಪಾಜಿ.